ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ದಂಟಿನ ಸೊಪ್ಪಿನಲ್ಲಿ ಪಲ್ಯ ಮಾಡೋಣ. ಹೆಸರುಬೇಳೆ ಹಾಕಿ ದಂಟಿನ ಸೊಪ್ಪಿನಲ್ಲಿ ಪಲ್ಯ ಮಾಡಬೇಕು. ಮಾಡೋದು ನೋಡಿ, ಯಾವ ದಂಟು ಸೊಪ್ಪು ಬೇಕಾದ್ರೂ ತೊಗೊಳ್ಬೋದು, ಇದೇ ತೊಗೊಳ್ಬೇಕಂತಿಲ್ಲ. ಚಿಕ್ಕ ಚಿಕ್ಕದು ಬರುತ್ತಲ್ಲ ಅದು ತೊಗೊಳ್ಬೋದು, ಇದು ತೊಗೊಳ್ಬೋದು, ಮತ್ತು ಕೆಂಪು ದಂಟು ಬರುತ್ತಲ್ಲ ಅದರಲ್ಲಿ ಕೂಡ ಮಾಡ್ಬೋದು. ಈಗ ಸೈಡ್ಗಿರಲಿ. ಈಗ ಇದಕ್ಕೆ ಹೆಸರುಬೇಳೆಯನ್ನು ನೆನೆಸ್ಬೇಕು ಫಸ್ಟು. ಎಷ್ಟು ಬೇಕಾದರೂ ಹಾಕ್ಬೋದು, ಹೆಚ್ಚು ಕಮ್ಮಿ ಆದರೆ ಏನು ತೊಂದರೆ ಇಲ್ಲ, ಇಷ್ಟೇ ಹಾಕಬೇಕಂತೇನಿಲ್ಲ. ಇದು ನಾನು ಇಷ್ಟು ಸೊಪ್ಪಿಗೆ ಒಂದು ಅರ್ಧ ಕಪ್ಪಿನಷ್ಟು ಹೆಸರುಬೇಳೆಯನ್ನು ಹಾಕ್ತಾಯಿದ್ದೀನಿ. ಇದು ಒಂದು ಅರ್ಧ ಗಂಟೆ ನೆನೆಟ್ಟಿಡಬೇಕು ಹೆಸರುಬೇಳೆಯನ್ನು, ಆಗ ಬೇಗ ಬೇಯುತ್ತೆ. ಈಗ ನಾನು ಇದನ್ನು 4 ಸಲ ತೊಳೆದು ನೆನೆಸ್ತಾ ಇದ್ದೀನಿ. ನೋಡಿ, ಹೆಸರುಬೇಳೆ ಅರ್ಧ ಗಂಟೆ ನೆಂದಿದೆ ಚೆನ್ನಾಗಿ. ಮತ್ತು ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ. ದಂಟನ್ನು ಕೂಡ ಬಿಸಾಡಬಾರ್ದು. ದಂಟನ್ನ ಮೇಲೆ ಇರುವಂಥ ನಾರನ್ನು ಸ್ವಲ್ಪ ತೆಗೆದುಬಿಟ್ಟು ಸಣ್ಣಕ್ಕೆ ಹೆಚ್ಚಿ ಸಪ್ರೇಟಾಗಿ ಇಟ್ಕೊಳ್ಬೇಕು. ಯಾಕೆಂದರೆ ಇದು ಸೊಪ್ಪು ಬೇಗ ಬೆಂದೋಗುತ್ತೆ, ದಂಟು ಬೇಗ ಬೇಯೋದಿಲ್ಲ. ಅದಕ್ಕೆ ಇದು ಸಪ್ರೇಟಾಗಿ ಹಾಕಬೇಕು. ಈಗ ಒಗ್ಗರಣೆ ಹಾಕ್ತೀನಿ. ನೋಡಿ, ಬಾಣಲೆ ಇಟ್ಟು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ಪಟ ಅಂತಿದ್ದಾಗೆ ಒಂಚೂರು ಇಂಗು, ಇದಕ್ಕೆ ಇಂಗು ಹಾಕಲೇಬೇಕು. ಹೆಸರುಬೇಳೆ ಹಾಕ್ತೀವಲ್ಲ, ಸ್ವಲ್ಪ ಗ್ಯಾಸ್ ಆಗುತ್ತೆ, ಇಂಗು ಹಾಕಬೇಕು. ಸಾಸಿವೆ ಪಟ್ಪಟ ಅಂತಿದ್ದಾಗೆ ಒಂಚೂರು ಹಸಿ ಮೆಣಸಿನ್ಕಾಯಿ, ನಿಮಗೆ ಬೇಕಾದರೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಬೋದು, ಬಟ್ ಹಸಿದು ಹಾಕಿದರೆ ಚೆನ್ನಾಗಿರುತ್ತೆ. ಹೀಗೆ ಸೀಳಿದ್ದೀನಿ ನೋಡಿ, ಎರಡಾಗಿ ಸೀಳಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗೋದಿಲ್ಲ. ಇಲ್ಲಾಂದರೆ ಸಣ್ಣಕ್ಕೆ ಹಾಕಿದರೆ ಬಾಯಿ ಬಾಯಿಗೆ ಸಿಗುತ್ತೆ. ಇದು ಮೆಣಸಿನ್ಕಾಯಿ ಒಂಚೂರು ಎಣ್ಣೆಲಿ ಫ್ರೈ ಆಗಲಿ. ಹೇಗೆ ಹಾಕ್ತಿದ್ದಾಗೆ ಹೆಸರುಬೇಳೆ ನೆನೆಸಿದ್ದೀವಲ್ಲ, ಚೆನ್ನಾಗಿ ನೆಂದಿದೆ ನೋಡಿ, ಒಂದು ಅರ್ಧ ಗಂಟೆ ನೆಂದಿದೆ ಚೆನ್ನಾಗಿ. ನೆಂದರೆ ಬೇಗ ಬೇಯುತ್ತೆ ಅಂತ ಅಷ್ಟೇ. ಈಗ ಹೆಸರುಬೇಳೆ ಹಾಕಿದ ಕೂಡಲೇ ದಂಟು ಕಟ್ ಮಾಡ್ಕೊಂಡಿದ್ವಲ್ಲ, ಇದು ಸ್ವಲ್ಪ ಲೇಟ್ ಆಗುತ್ತೆ ಅಲ್ಲ ಸೊಪ್ಪಿನ ಜೊತೆ ಬೇಯುವಾಗ, ಅದಕ್ಕೋಸ್ಕರ ಅದನ್ನು ಇದ್ರ ಜೊತೆ ಹಾಕ್ಬಿಡಿ. ಒಂಚೂರು ನೀರು ಹಾಕೋಣ, ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ. ಒಂದು ಕಾಲು ಲೋಟ ನೀರು. ಮತ್ತು ಮುಚ್ಚಿಟ್ಟು ಒಂಚೂರು ಬೇಯಿಸ್ಬಿಟ್ರೆ, ಚೂರು ಬೇಯಿಸಿ ಮಧ್ಯ ಮಧ್ಯೆ ಕಲಕಬೇಕು. ನೋಡಿ, ಈಗ 2 ನಿಮಿಷ ಆಗಿದೆ. ಈಗ ಚೂರು ಅರಿಶಿನ ಹಾಕ್ಬಿಡೋಣ. ಈಗ ಸೊಪ್ಪು ಹಾಕ್ಬಿಡೋಣ, ಹೆಚ್ಕೊಂಡಿರುವಂಥ ಸೊಪ್ಪು. ಅದು ಬೆಂದಮೇಲೆ ಸ್ವಲ್ಪನೇ ಆಗುತ್ತೆ, ನೋಡುವಾಗ ಜಾಸ್ತಿ ಕಾಣ್ತಾ ಇದೆ, ತಿಂದರೆ ಸ್ವಲ್ಪನೇ ಆಗುತ್ತೆ. ಚೂರು ನೀರು ಹಾಕೋಣ, ಸ್ವಲ್ಪ, ಜಾಸ್ತಿ ನೀರು ಬೇಡ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕು ಮಧ್ಯ ಮಧ್ಯೆ ಕಲಕ್ತಾ. ಇದಕ್ಕೆ ಮುಚ್ಚಿಟ್ಬಿಟ್ರೆ ಸ್ವಲ್ಪ ಕೆಳಗೆ ಹೋಗುತ್ತೆ, ಮತ್ತು ಕಲ್ಕಕ್ಕೆ ಸುಲಭ ಆಗುತ್ತೆ. ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡೋಣ.
ಈಗ 2 ನಿಮಿಷ ಆಗಿದೆ ನೋಡಿ, ಕಲಸೋಣ. ಈಗ ನೋಡಿ, ಕಡಿಮೆ ಆಗೋಯ್ತು. ತುಂಬ ಇತ್ತು, ಈಗ ಕಡಿಮೆ ಆಯಿತು. ನೀರು ನೋಡ್ಕೊಳ್ಬೇಕು, ಅಡಿಯಲ್ಲಿ ನೀರು ಇದೆಯಾ ಇಲ್ವಾ ಅಂತ. ಇಲ್ಲದ್ರೆ ಹಾಕಬೇಕು. ನೋಡಿ, ಈಗ ನೀರೆಲ್ಲ ಕಡಿಮೆ ಆಗಿದೆ. ಈಗ ಒಂಚೂರು ನೀರು ಹಾಕೋಣ. ತುಂಬ ನೀರು ಹಾಕಬಾರ್ದು, ನೋಡ್ಕೊಂಡು ಹಾಕಬೇಕು. ಪಲ್ಯ ಅಲ್ವಾ ಮಾಡ್ತಾ ಇರೋದು, ಸೊ ಗಟ್ಟಿಯಾಗಿರಬೇಕು. ಇದು ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸ್ಬಿಡೋಣ. ನೋಡಿ, ಈಗ 2 ನಿಮಿಷ ಆಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಬೆಲ್ಲ ಹಾಕಲೇಬೇಕು ಇದಕ್ಕೆ. ಹಾಕಿ ಚೆನ್ನಾಗಿ ಕಲಸಿ. ಇದಕ್ಕೆ ನಿಮ್ಗೆ ಈರುಳ್ಳಿ ಬೇಕಾದರೆ ಹಾಕ್ಕೊಳ್ಬೋದು. ನಾನು ಗುರುವಾರ ಅಂತ ಈರುಳ್ಳಿ ಹಾಕಲಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕ್ಬೋದು. ಗುರುವಾರ ಮಾಡ್ತಾ ಇರೋದ್ ಕಾರಣ ಈರುಳ್ಳಿ ಹಾಕಲಿಲ್ಲ. ಬೇಕಾದರೆ ಹಾಕ್ಕೊಳ್ಬೋದು. ಈರುಳ್ಳಿಗೆ ಬದಲು ತೆಂಗಿನಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಒಂಚೂರು ನೀರು ಕಮ್ಮಿ ಆಗಿದೆ, ಒಂಚೂರು ನೀರು ಹಾಕಿ ಬೆಲ್ಲ ಮತ್ತು ಉಪ್ಪೆಲ್ಲ ಇದು ಸರಿ ಆಗಬೇಕಲ್ಲ, ಅಷ್ಟೊತ್ತಿಗೂ ಮುಚ್ಚಿಟ್ಬಿಡೋಣ. ಈಗ 1 ನಿಮಿಷ ಸಾಕು, ಬೆಂದಿದೆ ಆಲ್ರೆಡಿ. ಈಗ 2 ನಿಮಿಷ ಆಗಿದೆ. ಈಗ ಲಾಸ್ಟಲ್ಲಿ ಕಾಯಿ ಹಾಕ್ಬಿಟ್ಟು ಕಲಸಿದ್ರೆ ಆಯಿತು. ನೋಡಿ, ಹೆಲ್ತಿ ರೆಸಿಪಿ, ಸಿಂಪಲ್ ರೆಸಿಪಿ, ಕಡಿಮೆ ಇಂಗ್ರೀಡಿಯೆಂಟ್ಸು. ಹೆಸರುಬೇಳೆ ಕೂಡ ಜೀವಕ್ಕೊಳ್ಳೇದು, ಸೊಪ್ಪು ಕೂಡ ಜೀವಕ್ಕೊಳ್ಳೇದು. ವಾರದಲ್ಲಿ ಒಂದಿನ ಸೊಪ್ಪು ತಿನ್ನಲೇಬೇಕು, ಯಾವ ಸೊಪ್ಪಾದರೂ ಆಗ್ಬೋದು. ಇದು ಹೊಲದ ಸೊಪ್ಪಲ್ಲಿ ಇದೇ ಪ್ರೊಸೀಜರಲ್ಲಿ ಹೊಲದ ಸೊಪ್ಪಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೆಸರುಬೇಳೆ ಹಾಕಿ ಯಾವುದೇ ಸೊಪ್ಪಾಗಲಿ ಹೆಸರುಬೇಳೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಸಳೆ ಸೊಪ್ಪಿಗೊಂದು ಚೆನ್ನಾಗಿರಲ್ಲ, ಅಷ್ಟು ಕಾಂಬಿನೇಷನ್ ಒಳ್ಳೇದಾಗೋದಿಲ್ಲ. ಇನ್ನು ಉಳಿದದಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಆಯಿತು. ಈಗ ಬೌಲಿಗೆ ತೊಗೊಂಬಿಡೋಣ. ನೋಡಿ, ದಂಟಿನ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಹೇಗಿದೆ ಅಂತ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. Thank you.